ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಚಾರು ಎಲ್ಲ ವಿಷಯ ಗೊತ್ತಾಗಿದೆ ಅನ್ನೋದು KK ಗೊತ್ತಾಯಿತು. ಹಾಗೆ KK ಅಲ್ಲಿಗೆ ಬಂದದ್ದು ಚಾರು ಗೊತ್ತಾಯ್ತಾ? ಚಾರಿ ಚಾರುನ ಕಾಪಾಡಿದ್ದು KK ಅನ್ನೋ ವಿಷಯ ಗೊತ್ತಾಯ್ತಾ ಇಲ್ವಾ? ಏನಾಗ್ತದೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ KKಗೆ ACP ದೇವ ಡೀಲ್ ಕೊಡ್ತಾರ. ರಾಮಾಚಾರಿನ ಯಾರೋ ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಕರ್ಕೊಂಡು ಹೋಗ್ತಿರೋರು ಹೋಗುವ ಹಾಗೆ ಆಗಬಾರ್ದು. ಅವ್ರನ್ನ ಹಾಗೆ ರಾಮಾಚಾರಿನ ಇಬ್ಬರನ್ನ ಕೂಡ ಮುಗಿಸ್ಬಿಡ್ಬೇಕು. ಇಲ್ಲ ಅಂದರೆ ನಮ್ಗೆ ಆಪತ್ತಾಗತ್ತ. ಯಾವುದೇ ಕಾರಣಕ್ಕೂ ಅವರು ಅವನ್ನ ಎತ್ತಾಕೊಂಡು ಹೋಗಬಾರ್ದು ಅಂತ ಹೇಳ್ತಾರೆ. ಈ ಕಡೆ KKನ ಡೀಲ್ ಕೊಡ್ತಿದ್ದಾಗ ಈ ಕಡೆ KK, ನನ್ನ ಅಣ್ಣನ ಯಾರೋ ಕಾಪಾಡ್ತಿದ್ದಾರೆ, ಅವ್ರಿಗೆ ನಾನು ಸಹಾಯ ಮಾಡಬೇಕು, ಇವರನ್ನ ಮುಗಿಸ್ಬೇಕು ಅಂತ ಬಂದೆ. ಆದರೆ ಇವರನ್ನ ಬೇಕಿದ್ರೆ ಆಮೇಲೆ ಮುಗಿಸ್ಬಹುದು. ಆದರೆ ಈ ವ್ಯಕ್ತಿ ಪೊಲೀಸು ರೌಡಿಗಳನ್ನ ಎಲ್ಲರನ್ನ ಕೂಡ ಬಿಟ್ಟಿದ್ದಾರೆ. ಅಣ್ಣನ ಕರ್ಕೊಂಡು ಹೋಗ್ತಿರೋರ್ಗೆ ಅವರಿಂದ ತೊಂದರೆ ಆಗ್ಬಹುದು. ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೋಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ತನ್ನ ಫ್ರೆಂಡನ್ನು ಫೋನ್ ಮಾಡಿ ಕರೆದು ಎಲ್ಲ ರೀತಿಯ ಚಾಕು ಚೂರಿ ಎಲ್ಲ ರೀತಿಯ ಒಂದು ಸಾಮಾನುಗಳನ್ನ ಇಸ್ಕೋತಾರೆ, ಗನ್ನು ಚಾಕು ಎಲ್ಲವನ್ನ ಕೂಡ. ನಂತರ ಒಂದು ಬೈಕಲ್ಲಿ ಹೆಲ್ಮೆಟ್ ಹಾಕೊಂಡು ಯಾರಿಗೂ ತಾನು KK ಅನ್ನೋದು ಗೊತ್ತಾಗಬಾರ್ದು ಅಂತ ಅದೇ ಒಂದು ಹೈವೇನಲ್ಲಿ ಬರ್ತಿದ್ರೆ ಈ ಕಡೆ ಅದೇ ಹೈವೇನಲ್ಲಿ ಹೋಗ್ತಿರ್ತಕ್ಕಂಥ ಆ್ಯಂಬುಲೆನ್ಸ್ನ ರೌಡಿಗಳು ತಡೆದು ನಿಲ್ಲಿಸ್ತಾರೆ. ಈ ಕಡೆ ಡ್ರೈವರ್ ಹೆದರ್ಕೊಂಡು ಓಡು ಹೋಗ್ಬಿಡ್ತಾರೆ. ಏನಪ್ಪ ಮಾಡೋದು, ರೌಡಿಗಳು ಬಂದ್ಬಿಟ್ರಲ್ಲ, ಏನು ಮಾಡೋದು ಅಂತ ಪೇಚಾಡ್ತಿದ್ದಾಳೆ ಚಾರು. ಆಲ್ರೆಡಿ ಇಲ್ಲಿ ಚಾರಿಯ ಒಂದು ಪಲ್ಸ್ ರೇಟ್ ಕಡಿಮೆ ಆಗ್ತಿತ್ತು, 30 ಇರಬೇಕು ಅಂತ ಗುರುಗಳು ಹೇಳಿದ್ರು. ಇದೇನು ಇದು ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ತದೆ, 32 33 ಆಗ್ತದೆ, ಏನು ಮಾಡೋದು, ಇನ್ನೂ ಕೂಡ ಅಷ್ಟು ದೂರ ಹೋಗಬೇಕು ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಅಷ್ಟರಲ್ಲಿ ರಾಮಾಚಾರಿಗೆ ಏನಾಗ್ಬಿಟ್ರೆ ಖಂಡಿತ ಏನಾಗೋದಕ್ಕೂ ಬಿಡೋದಿಲ್ಲ ರಾಮಾಚಾರಿನ ನಿನ್ನ ಅಂತ ಹೇಳ್ತಿದ್ದಾಳೆ. ಜೊತೆಗೆ ದೇಹ ಕೂಡ ಕ್ಷಣ ಕ್ಷಣಕ್ಕೂ ತಣ್ಣಗಾಗ್ತಾ ಇದೆ. ಅದರ ನಡುವೆ ಈ ರೌಡಿಗಳ ಕಾಟ, ರೌಡಿಗಳು ಇಡೀ ಆ್ಯಂಬುಲೆನ್ಸ್ನ ಸುತ್ತುವರಿತಾರೆ. ಹಾಕಿ ಸ್ಟಿಕ್ ಎಲ್ಲವನ್ನ ಕೂಡ ಇಟ್ಕೊಂಡು ಬಂದಿದ್ದಾರೆ. ರಪ್ಪ ರಬ್ಬ ಅಂತ ಡೋರ್ನ ಹೊಡಿತಿದ್ದಾರೆ ಹೊಡಿತಿದ್ದಾರೆ. ಈ ಕಡೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅವ್ರು ಹೊಡಿತಿರೋ ರಬ್ಸಕ್ಕೆ ಡೋರೆ ಕಿತ್ತು ಬರೋ ಹಾಗಿದೆ. ನಂತರ ಇನ್ನೇನು ಚಾರಿ ಚಾರುನ ಅವರು ಅಟ್ಯಾಕ್ ಮಾಡೇ ಬಿಟ್ರು, ಒಳಗಡೆ ನುಗ್ಗೇ ಬಿಟ್ರು ಅನ್ಕೊಳ್ಳೋಷ್ಟರಲ್ಲಿ KK entry ಕೊಡ್ತಾನೆ. ಹೆಲ್ಮೆಟ್ ಹಾಕೊಂಡು ಎಲ್ಲರಿಗೂ ಕೂಡ ಸರಿಗಮ ಪದನಿಸ ಅಂತ ಹೇಳಿ ಸಖತ್ತಾಗಿ ಬಾರಿಸ್ತಾನೆ. ಈ ಕಡೆ ಯಾರೊಬ್ರು ಕೂಡ ತಿರುಗಿಸಿ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಅಷ್ಟು ಸೂಪರ್ಬಾಗಿ ಫೈಟ್ ಮಾಡ್ತಾನೆ ಎಷ್ಟು ರೌಡಿಗಳ ಮಧ್ಯೆ. ಈ ಕಡೆ ಚಾರುಗೆ ಆಶ್ಚರ್ಯ ಆಗತ್ತೆ, ಏನಪ್ಪಾ ಇದು, ಯಾರಿದು ನಮ್ಮನ್ನು ಕಾಪಾಡ್ತಿರೋದು, ಯಾರಿದು ಹೆಲ್ಮೆಟ್ ಹಾಕೊಂಡು ಬಂದು ನಮ್ಮನ್ನು ಕಾಪಾಡ್ತಿದಾರಲ್ಲ ಅಂತ. ಇಲ್ಲ, ಮೊದಲು ನಾವಿಲ್ಲಿಂದ ಹೋಗ್ಬಿಡ್ಬೇಕು, ರೌಡಿ ಇದು ಸಾರಿ ಡ್ರೈವರ್ ಇಲ್ಲ, ನಾನೇ ಓಡಿಸ್ಕೊಂಡು ಹೋಗ್ಬೇಕು ಅಂತ ಚಾರು ಕೆಳಗಡೆ ಇಳಿದು ಬಂದು ಡ್ರೈವರ್ ಸೀಟ್ಗೆ ಹತ್ಕೋಬೇಕಿದ್ರೆ ಈ ಕಡೆ KK ಚಾರುನ ನೋಡೇ ಬಿಡ್ತಾನೆ. ತಕ್ಷಣ ಈ ಕಡೆ ಅದ್ಕೇನಾ ಅಂತ ಅನ್ಸುತ್ತೆ, ಬಟ್ ಫೈಟ್ ಮಾಡ್ತಿದ್ದಾನೆ ತಡಿಯೋಕೆ ಹೋಗ್ತಿರೋರ್ನ. ನಂತರ ಆ್ಯಂಬುಲೆನ್ಸ್ ಬಿಟ್ಕೊಂಡು ಹೋಗೇ ಬಿಡ್ತಾಳೆ. ಹಿಂದಕ್ಕೆ ತಿರುಗಿ ನೋಡ್ತಿದ್ದಾನೆ, ಆ್ಯಂಬುಲೆನ್ಸ್ ಹೋಗ್ತಿದೆ. ಈ ಕಡೆ ಎಲ್ಲರಿಗೂ ಕೂಡ ಸಖತ್ತಾಗಿ ಬಾರಿಸಿ ಎಲ್ಲನೂ ಮಕಾಡೆ ಮಲಗಿಸ್ತಾರೆ. ನಂತರ ಈ ಕಡೆ ಯಾರು ಏನೋ ಗೊತ್ತಿಲ್ಲ, ದೇವರು ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ಕೈ ಹಿಡಿತಾನಂತೆ. ಹಾಗೆ ಆಪದ್ ಬಾಂಧವನಾಗೆ ಬಂದಂಥ ವ್ಯಕ್ತಿ ಯಾರು ಅನ್ನೋದೇ ಗೊತ್ತಿಲ್ಲ. ಆದರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಾದರೆ ಯಾವುದೇ ಕ್ಷಣಕ್ಕೂ ಕೂಡ ನಾನು ಅವ್ರಿಗೆ ಎಲ್ಲೇ ಸಿಕ್ಕಿದ್ರು thanks ಹೇಳೋದಂತೂ ಮರೆಯೋದಿಲ್ಲ. ಅವ್ರ ಋಣ ಯಾವತ್ತೂ ಕೂಡ ನನ್ನ ಮೇಲಿರತ್ತೆ. ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ, ನನ್ನ ಗಂಡನ ಪ್ರಾಣ ಉಳಿಸೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಯಾರು ಏನು ಅಂತಾನೆ ಗೊತ್ತಿಲ್ಲ. ನೋಡು ರಾಮಾಚಾರಿ, ಇನ್ನೇನೋ ಬಂದ್ಬಿಡ್ತು, ಖಂಡಿತ ತಲುಪಿಡ್ತೀವಿ, ನಿನ್ನನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ, ಯಾವುದೇ ಕಾರಣಕ್ಕೂ ನನ್ನ ರಾಮಾಚಾರಿನ ಕಳ್ಕೊಳ್ಳೋದಿಲ್ಲ ಅಂತ ಹೇಳಿ ಧನ್ವಂತ್ರಿ ಆಶ್ರಮಕ್ಕೆ ಬಂದೇ ಬಿಡ್ತಾಳೆ. ಈ ಕಡೆ ಎಲ್ಲರನ್ನ ಕೂಡ ಮಖಾಡೆ ಮಲಗಿಸಿದ್ದೆ. ಈ ಕಡೆ KK ಬಂದು, ಏನದು ಅಣ್ಣನ ಕರ್ಕೊಂಡು ಹೋಗ್ತಿರೋದು ಅದಕ್ಕೆನಾ? ಹಾಗಿದ್ರೆ ಅತ್ತಿಗೆಗೆ ಎಲ್ಲ ವಿಷಯ ಗೊತ್ತಿತ್ತಾ? ಮನೇಲಿರೋದು ನಾನು, ಅಣ್ಣ ಜೈಲಲ್ಲಿದ್ದಾನೆ ಅನ್ನೋದು ಎಲ್ಲ ವಿಷಯ ಗೊತ್ತಿದ್ದು ಕೂಡ ಸುಮ್ಮನಿದ್ರ? ಹಾಗಿದ್ರೆ ಅವ್ರು ಸುಮ್ಮನಿದ್ದಾರೆ ಅಂದರೆ ಅಣ್ಣ ಗೊತ್ತಿದ್ದು ಕೂಡ ಶಿಕ್ಷೆ ಅನುಭವಿಸ್ತಿದ್ನ? ಎಂಥ ದೊಡ್ಡ ಮನಸ್ಸು ಅವ್ರದ್ದು, ಎಂಥ ದೊಡ್ಡ ಮನುಷ್ಯರು. ಒಂದಿನ ಕೂಡ ನನ್ನ ಕುತ್ತಿಗೆ ಪಟ್ಟಿ ಹಿಡಿದು ನನ್ನನ್ನು ಜೈಲಿಗೆ ಕಳಿಸಿ ಗಂಡನ್ನ ಬಿಡಿಸ್ಕೊಂಡು ಬರ್ಬೋದಿತ್ತು. ಪ್ರತಿ ಹೆಣ್ಣು ಕೂಡ ಅದನ್ನೇ ಮಾಡ್ತಿದ್ದಿದ್ದು. ತನ್ನ ಗಂಡ ಜೈಲಲ್ಲಿದ್ದಾನೆ ಅಂತ ಗೊತ್ತಿದ್ರು ಸುಮ್ಮನಿದ್ರ? ಅಮ್ಮನ ಕಣ್ಣೀರ್ಗ ಅಥವಾ ಅಣ್ಣ ಹೇಳಿದ್ನ? ಇಂಥ ದೊಡ್ಡ ಮನಸ್ಸು ಇಂಥವ್ರಿಗೆ ನನ್ಗೆ ಎಂಥ ಪಾಪದ ಕೆಲಸ ಮಾಡೋಕೆ ಬಂದಿದ್ದ? ಇವ್ರ ಋಣ ನಾನು ತೀರ್ಸೋಕ್ಕಾಗತ್ತಾ? ನಾನು ಅನುಭವಿಸ್ಬೇಕಾಗಿರೋ ನೋವು, ಕಷ್ಟ, ಶಿಕ್ಷೆನ ಅಣ್ಣ ಅನುಭವಿಸ್ತಿದ್ದಾನೆ. ಅಣ್ಣನ ಇವತ್ತಿನ ಪರಿಸ್ಥಿತಿಗೆಲ್ಲ ನಾನೇ ಕಾರಣ ಆಗಿದ್ದೇನೆ. ಆದರೂ ಕೂಡ ಅದಕ್ಕೆ ಒಂದು ಮಾತು ನನ್ನನ್ನು ಬೈಲಿಲ್ಲ, ಬ್ಲೇಮ್ ಮಾಡಲಿಲ್ಲ. ಅಣ್ಣನ ಬದುಕಿಸ್ಕೊಳ್ಳೋಕೆ ಹೋಗ್ತಿರೋದು ಅದಕ್ಕೆನಾ? ಅಯ್ಯೋ, ಎಂಥ ಪಾಪಿ ನಾನು, ಅಣ್ಣನ ಜೀವಕ್ಕೆ ಕುತ್ತು ತಂದ್ಬಿಟ್ಟೆ. ಜೊತೆಗೆ ಎಷ್ಟು ಋಣ ಇದೆ ನನ್ನ ಮೇಲೆ, ಎಂಥ ಋಣದಲ್ಲಿದ್ದೀನಿ ನಾನು. ಅಣ್ಣ ಅದಕ್ಕೆ ನಿಮ್ಮನ್ನ ಋಣನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ ಅಂತ ಇಲ್ಲಿ KK ಕೂಡ ಹೇಳ್ತಿದ್ರೆ, ಅಲ್ಲಿ KK ಋಣ ಮರೆಯೋದಿಲ್ಲ ಅಂತ ಚಾರು ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಪೊಲೀಸ್ ಅವ್ರಿಗೆ ಫೋನ್ ಮಾಡ್ತಿದ್ದಾಗೆ ಎಲ್ಲ ಹೊಡೆಸ್ಕೊಂಡು ಬಡಿಸ್ಕೊಂಡು ಯಾರೋ ಒಬ್ರು ಬಂದು ನಮ್ಮನ್ನ ಹೊಡೆದಾಕ್ಬಿಟ್ರು ಅಂತ ಹೇಳ್ತಾರೆ. ಈ ಕಡೆ ಯಾರಿರ್ಬೋದು ಅವ್ನಿಗೆ ಸಹಾಯ ಮಾಡ್ತಿರೋದು, ಈ ಕಡೆ ಹೊಡೆದಿದ್ದು ಯಾರಪ್ಪ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ KK ಮೇಲೆ ಅನುಮಾನ ಬರ್ತಿದ್ದಾಗೆ KK ಕಾಲ್ ಮಾಡಿದ್ರೆ ಈ ಕಡೆ KK ಕೂಡ ನನ್ನ ಹೋಗೋ ಅಷ್ಟರಲ್ಲಿ ಎಲ್ಲ ಕೂಡ ಆಗೋಗಿತ್ತು, ಯಾರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಏನಾಗ್ತಿದೆ ಅನ್ನೋದೇ ಯಾರಿಗೂ ಕೂಡ ಅರ್ಥನೇ ಆಗ್ತಾ ಇಲ್ಲ. ಫೈನಲಿ ಧನ್ವಂತ್ರಿ ಆಶ್ರಮಕ್ಕೆ ಹೋದಂಥ ಚಾರು ಚಾರಿನ ಅಲ್ಲಿ ಗುರುಗಳು ಒಂದು ನೆಲದ ಮೇಲೆ ಮಲಗಿಸಿ ಎಲ್ಲ ರೀತಿಯ ಟೆಸ್ಟನ್ನು ಮಾಡ್ತಿದ್ದಾರೆ. ಈ ಕಡೆ ತುಂಬಾ ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ, ದೇವ್ರೇ ಕಾಪಾಡಬೇಕು ಅಂತ. ಆದರೆ ನಮ್ಮ ಪ್ರಯತ್ನ ನಾವು ಮುಂದುವರಿಸ್ತೀವಿ ಅಂತ ಹೇಳಿ ಪ್ರಯತ್ನನ ಮುಂದುವರಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರು ತನ್ನ ಚಾರಿನ ಬದುಕಿಸ್ಕೊಳ್ಳೋಕೆ ಏನೆಲ್ಲ ಕಷ್ಟಗಳನ್ನ ಫೇಸ್ ಮಾಡ್ತಾಳೆ, ಏನು ಆಗತ್ತೆ, ಈ ಕಡೆ KK ಹೇಗೆ ಮುಂದೆ ಸಹಾಯ ಮಾಡ್ತಾನೆ, ಏನು ಮಾಡ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.